Cold bones. Yeah, that's my.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಎಂದಿನಂತೆ ಒಂದು ಜಾಬ್ ಇನ್ಫಾರ್ಮೇಷನ್ನು. ಏನಪ್ಪ ಅದು ಜಾಬ್ ಇನ್ಫಾರ್ಮೇಷನ್ ಅಂದರೆ ರೈಲ್ವೆ ರಕ್ಷಣಾ ಪಡೆ, ರೈಲ್ವೆ ರಕ್ಷಣಾ ಪಡೆ ಅಂತ RPF railway ರಕ್ಷಣಾ ಪಡೆ ಅಂತ. ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಪೊಲೀಸು, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಏನಿದೆ ಪೊಲೀಸ್ ಹುದ್ದೆಗಳು, ಆ ಪೊಲೀಸ್ ಹುದ್ದೆಗಳಿಗೆ ತಗೋತಾ ಇದ್ದಾರೆ. Railway department RPF railway ರಕ್ಷಣಾ ಪಡೆ ಅಂತ. ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ರೈಲ್ವೆ ಸ್ಟೇಷನ್ಗಳೇನಿರ್ತವೆ ಅಲ್ಲಿರ್ತದೆ RPF ಅಂತ. ಅದು ರೈಲ್ವೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರುವಂಥ ಪೊಲೀಸ್ಗಳು. ಯಾವುದಪ್ಪ ಅದು ಅಂದರೆ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್, ಕಾನ್ಸ್ಟೇಬಲ್ಗಳು ಮತ್ತು ಸಬ್ ಇನ್ಸ್ಪೆಕ್ಟರ್ಗಳು. ಅಂದರೆ ಕಾನ್ಸ್ಟೇಬಲ್ ತಗೋತಾ ಇದ್ದಾರೆ ಮತ್ತು ಸಬ್ ಇನ್ಸ್ಪೆಕ್ಟರ್ಗಳು ತಗೋತಾ ಇದ್ದಾರೆ. ಟೋಟಲ್ ಎಷ್ಟು ಪೋಸ್ಟ್ ಇದಾವೆ ಅಂತಂದರೆ 4660, 4660 ಹುದ್ದೆಗಳಿದ್ದಾವೆ. 4660 ಹುದ್ದೆಗಳಿದ್ದಾವೆ. ಇದರಲ್ಲಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಅಂದರೆ ಲೇಡೀಸ್ಗಿಷ್ಟು ಮತ್ತು ಜೆಂಟ್ಸ್ಗಿಷ್ಟು ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡಿದ್ದಾರೆ. ಆ ಥರ ಹುದ್ದೆಗಳನ್ನ ವಿಂಗಡಣೆ ಮಾಡವ್ರೆ. ಅದು ಯಾವ ರೀತಿ ವಿಂಗಡಣೆ ಮಾಡೋರಪ್ಪ ಅಂದರೆ ಕಾನ್ಸ್ಟೇಬಲ್ ಅಂದರೆ ಕಾನ್ಸ್ಟೇಬಲ್ PC constable, ಅದಕ್ಕೆ 3577, 3577 ಪ್ಲಸ್ 631, 631, ಟೋಟಲ್ 4208, 4208. ಜೊತೆಗೆ inspector, sub inspector 384 plus 68, ಅಂದರೆ 384 ಜೆಂಟ್ಸು ಮತ್ತು 68 ಲೇಡೀಸು. ಈ ಟೋಟಲ್ ಸೇರಿ 452 ಸಬ್ ಇನ್ಸ್ಪೆಕ್ಟರ್ಗಳಿದ್ದಾವೆ. ಮತ್ತು ಕಾನ್ಸ್ಟೇಬಲ್ಗಳು ಅಷ್ಟೇ 3577 ಜೆಂಟ್ಸು ಮತ್ತು 631 ಲೇಡೀಸು. ಅಂದರೆ ಜೆಂಟ್ಸಿಗೆ ಬೇರೆ ಲೇಡೀಸಿಗೆ ಬೇರೆ ಆಲ್ರೆಡಿ ಅವರು ಡಿವೈಡ್ ಮಾಡ್ಕೊಬಿಟ್ಟಿದ್ದಾರೆ. ಟೋಟಲು 4208 ಪೋಸ್ಟ್ಗಳು. ಟೋಟಲ್ ಎರಡು ಸೇರಿ 4660 ಪೋಸ್ಟ್ಗಳಿದ್ದಾವೆ. ಇಷ್ಟು ಪೋಸ್ಟ್ಗಳನ್ನ ಅವರು ಕರೆದಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಇದಕ್ಕೆ ಕ್ವಾಲಿಫಿಕೇಷನ್ ಅಪ್ಪ ಅಂದರೆ ವಿದ್ಯಾರ್ಹತೆ ಏನಪ್ಪ ಅಂತಂದರೆ ಕಾನ್ಸ್ಟೇಬಲ್ಗಳಿಗೆ 10ನೇ ತರಗತಿ ಪಾಸಾಗಿರ್ಬೇಕು. ಅಂದರೆ SSLC ಪಾಸಾಗಿರ್ಬೇಕು 10ನೇ ತರಗತಿ. ಮತ್ತು ಸಬ್ ಇನ್ಸ್ಪೆಕ್ಟ್ರಿಗೆ ಎನಿ ಡಿಗ್ರಿ, ಅಂದರೆ ಯಾವುದೇ ರೀತಿಯ BA, BCom, BSc, BBM ಯಾವುದಾದ್ರು ಸರಿಯೇ, ಎನಿ ಡಿಗ್ರಿ ಯಾವುದಾದ್ರೂ ಮಾಡಿರ್ಬೋದು. ಎನಿ ಡಿಗ್ರಿ ಯಾವುದಾದ್ರು ಮಾಡಿದರೆ ಸಬ್ ಇನ್ಸ್ಪೆಕ್ಟ್ರಿಗೆ ಅಪ್ಲಿಕೇಶನ್ಗಳನ್ನ ಹಾಕ್ಬೋದು. ಜೊತೆಗೆ ಏಜ್ ಲಿಮಿಟ್ ಕೂಡ ಇದೆ. 18 ವರ್ಷದಿಂದ 28 ವರ್ಷ, 18 ವರ್ಷದಿಂದ 28 ವರ್ಷ. ಅಂದರೆ ಕಾನ್ಸ್ಟೇಬಲ್ಗಳಿಗೆ, ಕಾನ್ಸ್ಟೇಬಲ್ಗಳು ಏನಿದ್ದಾರೆ ಅವ್ರಿಗೆ 18 ವರ್ಷದಿಂದ 28 ವರ್ಷ. ಜೊತೆಗೆ ಸಬ್ ಇನ್ಸ್ಪೆಕ್ಟರ್ಗಳೇನಿದ್ದಾರೆ ಅವ್ರಿಗೆ 20ರಿಂದ 28 ವರ್ಷ. ಅಂದರೆ 20 ವರ್ಷದಿಂದ 28 ವರ್ಷದವರೆಗೂ ಏಜ್ ಲಿಮಿಟಾಗಿ ಕೊಟ್ಟಿದ್ದಾರೆ ಸಬ್ ಇನ್ಸ್ಪೆಕ್ಟರ್ಗೆ. ಜೊತೆಗೆ ಎತ್ತರ, ಅಂದರೆ ಅವ್ರದ್ದು ಎತ್ತರ ಅಳತೆ ಎಷ್ಟಿರ್ಬೇಕಪ್ಪ ಅಂತಂದರೆ, ಇದು ಅದರ್ ಕ್ಯಾಸ್ಟ್ಗೆ, ಅದು ಕ್ಯಾಸ್ಟ್ ವೈಸಸ್ ಮಾಡಿದ್ದಾರೆ. ಹೈಟನ್ನು ಕೂಡ ಅವರು ಕ್ಯಾಸ್ಟ್ ವೈಸೇ ಕೊಟ್ಟಿದ್ದಾರೆ. ಇದು ಏನಕ್ಕೆ ಈ ಥರ ಕೊಟ್ಟರೆ ಗೊತ್ತಿಲ್ಲ. ಕ್ಯಾಸ್ಟ್ ವೈಸೇ ಇದು ಕೊಟ್ಟಿದ್ದಾರೆ. ಅದರ್ಸ್ಗೆ, ಅದರ್ ಹುಡುಗ ಅಭ್ಯರ್ಥಿಗಳಿಗೆ, ಅಂದರೆ ಮಾಮೂಲಿ ಅಭ್ಯರ್ಥಿಗಳಿಗೆ, ಹುಡುಗ ಅಭ್ಯರ್ಥಿಗಳಿಗೆ 165, 165 ಅದರ್ಸ್ ಕ್ಯಾಸ್ಟ್ ಅವ್ರಿಗೆ ಇರಬೇಕು. ಮತ್ತು ಅದರ್ ಕ್ಯಾಸ್ಟು ಹುಡುಗಿರಿಗೆ 157 ಇಂಚು ಎತ್ತರ ಇರಬೇಕು ಅದರ್ ಕ್ಯಾಸ್ಟ್ಗೆ. ಮತ್ತು ಹುಡುಗ 160, SC ST, SC ST ಅವ್ರು ಏನಿದ್ದಾರೆ ಅವ್ರಿಗೆ 160 ಸೆಂಟಿಮೀಟರ್, 160 ಸೆಂಟಿಮೀಟರ್ ಉದ್ದ ಇದ್ರೆ ಸಾಕು. ಹುಡುಗಿರಿಗೆ 152, SC ST ಅವ್ರಿಗೆ, ಅದನ್ನು ಕೂಡ SC ST ಅವ್ರಿಗೆ 152 ಇಂಚು ಉದ್ದ ಇದ್ರೆ ಸಾಕು ಅಂತಲೇ ಹೇಳ್ಬೋದು. ಜೊತೆಗೆ ಅರ್ಜಿ ಶುಲ್ಕ, ಇದಕ್ಕೆ ಅರ್ಜಿ ಶುಲ್ಕ ಕೂಡ ಇದೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ ಬಯಸುವ ಅಭ್ಯರ್ಥಿಗಳಿಗೆ, ಅಂದರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ ಬಯಸುವ ಅಭ್ಯರ್ಥಿಗಳಿಗೆ ಜನರಲ್ ಮೆರಿಟು ಮತ್ತು 2A, 2B, 3A, 3B ಮತ್ತು ಕ್ಯಾಟಗರಿ ಫಸ್ಟ್ ಮತ್ತು EWS ಅಂತ, ಅಂದರೆ EWS ಅಂತ ಯಾವುದೋ ಹೇಳಿದ್ದಾರೆ. ಅದಕ್ಕೆಲ್ಲ 500 ರೂಪಾಯಿ, 500 ರೂಪಾಯಿನ ನೀವು ಅರ್ಜಿ ಶುಲ್ಕ ಕಟ್ಟಬೇಕು. ಜೊತೆಗೆ SC ST PH, SC ST ಅವರು ಮತ್ತು PH ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅಂತ. ಜೊತೆಗೆ ಮಹಿಳಾ ಕ್ಯಾಂಡಿಡೇಟ್ ಇವ್ರಿಗೆ ಅದ್ರಲ್ಲಿ ಅರ್ಧ, 250 ರೂಪಾಯಿ ನೀವು ಅರ್ಜಿ ಶುಲ್ಕನ ಕಟ್ಟಬೇಕು ಅಂತಲೇ ಹೇಳ್ಬೋದು. ಜೊತೆಗೆ ಅದು ಅರ್ಜಿ ಶುಲ್ಕ ಆದಮೇಲೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ ಬಯಸಬೇಕಾದ್ರೆ ಏನೇನು ದಾಖಲಾತಿಗಳು ಬೇಕು ಅಂತ, ಈ ಹುದ್ದೆಗಳಿಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಏನೇನು ದಾಖಲಾತಿಗಳು ಬೇಕು ಅಂದರೆ, ಮೊದಲನೇದು ಆಧಾರ್ ಕಾರ್ಡ್ ಬೇಕು. ಎರಡನೇದು ಫೋಟೋ ವಿತ್ ಸಹಿ, ಅಂದರೆ ನಿಮ್ಮದು ಫೋಟೋ, ಆ ಫೋಟೋ ಕೆಳಗಡೆ ನೀವು ಸಹಿ ಮಾಡಿರಬೇಕು, ಅದಿರಬೇಕು. ಜೊತೆಗೆ ಜಾತಿ ಪ್ರಮಾಣ ಪತ್ರ, ಅಂದರೆ ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು, ಜಾತಿ ಪ್ರಮಾಣ ಪತ್ರ. ಮತ್ತು ಜೊತೆಗೆ ಅಂಕ, SSLC ಅಂಕಪಟ್ಟಿ, ಅಂದರೆ ನಿಮ್ಮದು 10ನೇ ಕ್ಲಾಸ್ ಓದಿರೋದು SSLCದು ಅಂಕಪಟ್ಟಿ ಇರಬೇಕು. ಜೊತೆಗೆ ಮೊಬೈಲ್ ಮತ್ತು ಇಮೇಲ್ ನಂಬರ್, ನಿಮ್ಮದು ಮೊಬೈಲು ಮತ್ತು ಇಮೇಲ್ ID ಏನಿದೆ ಆ ಎರಡೂ ಕೂಡ ನೀವು ಕೊಡ್ಬೋದು. ಜೊತೆಗೆ ಬ್ಯಾಂಕ್ ವಿವರ, ಅಂದರೆ ಬ್ಯಾಂಕ್ದು ಡೀಟೇಲ್, ಪೂರ್ತಿ ಬ್ಯಾಂಕ್ ಡೀಟೇಲ್ ಕೊಡಬೇಕು. ಜೊತೆಗೆ ಅಂದರೆ ಎಸ್ಐಗಳಿಗೆ ಹಾಕೋರಿಗೆ, ಎಸ್ಐಗಳಿಗೆ ಎನಿ ಡಿಗ್ರಿ ಸರ್ಟಿಫಿಕೇಟ್, ಅಂದರೆ SI ಪೋಸ್ಟ್ಗೆ ಯಾರು ಅಪ್ಲಿಕೇಶನ್ಗಳು ಹಾಕ್ತೀರಾ ಅವ್ರಿಗೆ ಎನಿ ಡಿಗ್ರಿ, ಯಾರು ಯಾವ ಡಿಗ್ರಿ ಮಾಡಿರ್ತಾರೆ ಆ ಸರ್ಟಿಫಿಕೇಟ್ಗಳನ್ನ ಕೊಡಬೇಕು ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಇದು. ಹುದ್ದೆಗಳು ತುಂಬ ಜಾಸ್ತಿನೇ ಇದ್ದಾವೆ, 4660 ಹುದ್ದೆಗಳು. ಲಾಸ್ಟ್ ಡೇಟ್ ಯಾವಾಗಪ್ಪ ಅಂದರೆ ಕೊನೆ ದಿನಾಂಕ 14-5-2024. ಅಂದರೆ ಇದೇ ತಿಂಗಳು, ಈಗ ಎಷ್ಟು, ಆರೋ ಏಳೋ ನಡೀತಾ ಐತೆ. ಇದೇ ತಿಂಗಳು 14ನೇ ತಾರೀಕು, ಇನ್ನೊಂದು ವಾರ ಏನೈತೆ, ಇನ್ನೊಂದು ವಾರದಲ್ಲಿ ಅಪ್ಲಿಕೇಶನ್ಗಳು ಹಾಕಿ. 14-5-2024 ಕೊನೆ ದಿನಾಂಕ ಆಗಿರುತ್ತೆ. ಇದು ಲೇಡೀಸ್ ಕ್ಯಾಂಡಿಡೇಟು ಮತ್ತು ಜೆಂಟ್ಸ್ ಕ್ಯಾಂಡಿಡೇಟು ಇಬ್ರಿಗೂ ಕೂಡ ತಗೋತಾ ಇದ್ದಾರೆ. ಕಾನ್ಸ್ಟೇಬಲು ಮತ್ತು ಸಬ್ ಇನ್ಸ್ಪೆಕ್ಟ್ರು ಇಬ್ರಿಗೂ ಕೂಡ ತಗೋತಾ ಇದ್ದಾರೆ. ಇದು ರೈಲ್ವೆ ರಕ್ಷಣಾ ಪಡೆ ಅಂತ, ರೈಲ್ವೆ ರಕ್ಷಣಾ ಪಡೆ RPF ಅಂತ ಇದರಲ್ಲಿ ಇದೆ ಹುದ್ದೆ. ನೋಡಿ, ಅಪ್ಲಿಕೇಶನ್ಗಳು ಹಾಕಿ.
ಕೆಲಸ ತಗೊಳ್ಳಿ ಅಂತ ಹೇಳ್ತಾ, ಹಾಗೆ ನನ್ನ Malavalli Manja YouTube channel subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ ತುಂಬ thanks.